ಇಲ್ಲಿ ಆ ಟ್ಯಾಬ್ ತರ್ತಾರೆ, ತಂಬಂತೆ ಅದೆಲ್ಲ ಮಾಡಿದ್ದಾರೆ. ಗೂಗಲ್ ಪೇ, ಫೋನ್ ಪೇ ಇಲ್ಲ. ಈಗ ಎಲ್ಲಿಯೂ ನೋಡಿದ್ರು ಅದೇ ಇರುವುದು, ಮೊಬೈಲಲ್ಲೇ ದುಡ್ಡು ಕಟ್ಟಲಿಕ್ಕೆ ಆಗ್ತದೆ. ನೋಡಿ, ಈಗ ಬ್ಯಾಂಕಲ್ಲಿ ಕೂಡ ನಿಮ್ಮ ಅಕೌಂಟ್ ಇದೆ ಕೆಲವ್ರದ್ದು, ಬೇರೆ ಸಂಘ ಕೂಡ ಇದೆ, ಅಲ್ಲಿ ಯಾಕೆ ತಂಬಿಲ್ಲ ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ತೋರಿಸ್ಲಿಕ್ಕೆ, ಎಲ್ಲರಿಗಿಂತ ನಾವು ಡಿಫ್ರೆಂಟ್ ಅಂತ ತೋರಿಸ್ಲಿಕ್ಕೆ ಮಾಡಿದ್ದು.
18-20% ಏನು ಬಡ್ಡಿ ತಗೋತೀರ ಫಸ್ಟ್ ಒನ್. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ವಾರ ವಾರ ಕಟ್ಟಿಸ್ತೀರಾ. RBI ಆ ವಾರ ವಾರ ಕಟ್ಟುವಂತ ರೂಲ್ಸ್ RBI ಇದರಲ್ಲಿ ಬರೋದಿಲ್ಲ. ಅದು ನಾವೀಗ ಆ 2,500 ನಾವೀಗ ವಾರ ಕಟ್ಟಿದ್ರೆ ನಾವು ಬಡ್ಡಿ ಜಾಸ್ತಿ ಆಯ್ತಲ್ಲ ಅಲ್ಲಿ ಕಟ್ಟಿದ್ದು.
ನಿಜವಾಗ್ಲೂ SIDBI ಸಾಲ 1 ಲಕ್ಷದಿಂದ 50 ಲಕ್ಷ ತನಕ ನಮಗೆ ಸಿಗ್ತದೆ. ಅದಕ್ಕೆ ಬಡ್ಡಿ ಎಷ್ಟು ಕೊಡ್ತಾ? 0% ಇಂದ 5% ವರೆಗೆ. ನಾವು ಮಾಡಿದ್ದಕ್ಕೆ ಅವರು ಸ್ಟೇ ತಂದಿದ್ದಾರೆ, ಅವರೇ ಮಾಡ್ಲಿ, ನಾವು ಕಟ್ಟುವುದಿಲ್ಲ ಅಂತ ಗೊತ್ತಿದ್ದೇವೆ, ಅವರೇ ಮಾಡ್ಲಿ, ಯಾಕೆ ಮಾಡುವುದಿಲ್ಲ? 2 ವರ್ಷ ಆಯ್ತು, ಈಗಲೂ ಕೇಳ್ತಾ ಇದ್ದೇವೆ ನಾವು. ನಮ್ಮ ಮೇಲೆ ಕೇಸ್ ಮಾಡಿ ನಮಗೊಂದು ಕೋರ್ಟಿಗೆ ಹೋಗಿ ದಾಖಲೆ ಕೊಡ್ಲಿಕ್ಕೆ ಅವಕಾಶ ಕೊಡಿ ಅಂತ. SKDRDP ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಕೋರ್ಟ್ನವರು ಅಲ್ಲಿಗೆ ಆದೇಶ ಕೊಟ್ಟಿದ್ದಾರೆ.
ನೋಡಿ, ಅವರ ಸಾಲವನ್ನು ಅವರು ಅಪ್ಡೇಟ್ ಮಾಡ್ತಾ ಹೋಗ್ತಾರೆ ಅಲ್ವಾ? ಪ್ರತಿ ವರ್ಷ ಕೂಡ ಅಪ್ಡೇಟ್ ಆಗ್ತದೆ. ನಮ್ಮ ಉಳಿತ ನಮ್ದು ಯಾಕೆ ಅವರು ಅಪ್ಡೇಟ್ ಮಾಡೋದಿಲ್ಲ ಅವರು? ನೋಡಿ, ಫಸ್ಟಿಗೆ ಒಂದು ಲೋನ್ ಅರ್ಜಿ ಮಾಡಬೇಕು, ಒಂದು ಲೋನ್ ಬರಬೇಕಾದ್ರೆ ಅರ್ಜಿ ಮಾಡಿ ಅದು ಶಿಫಾರಸಾಗುವಾಗ ಕಡಿಮೆ ಅಂದ್ರೆ ಒಂದು ತಿಂಗಳು ಹೋಗ್ತಿತ್ತು ಅಲ್ವಾ? ಆಮೇಲೆ ಏನಾಯ್ತು, ಅವ್ರು ಅಪ್ಡೇಟ್ ಮಾಡಿ ಲಾಸ್ಟಿಗೆ 15 ದಿವಸಕ್ಕೆ ಬಂತು, 15 ದಿವಸ ಹೋಗಿ ಒಂದು ವಾರಕ್ಕೆ ಬಂತು. ಈಗ ಏನಿಲ್ಲ, ಟ್ಯಾಬಲ್ಲಿ ಎಂಟ್ರಿ ಮಾಡ್ತಾರೆ. ನೀವು ಈಗ ಲೋನ್ ಬೇಕಂತ ಇವತ್ತು ಈಗ ಹೇಳಿದ್ರೆ ಸಾಯಂಕಾಲ ಟ್ಯಾಬಲ್ಲಿ ಎಂಟ್ರಿ ಮಾಡ್ತಾರೆ, ಅವಾಗಲೇ ಕಳಿಸ್ತಾರೆ ನಿಮಗೆ. ಒಂದು 2-3 ದಿವಸದಲ್ಲಿ ನಿಮ್ಗೆ ಲೋನ್ ಬರ್ತದೆ ಅಲ್ವಾ? ನೋಡಿ, ಅವರದ್ದು ಯಾವ ತರ ಪ್ಲಾನಿಂಗ್ ಎಲ್ಲ ಚೇಂಜ್ ಮಾಡ್ತಾರಾ, ಅದು ನಿಮ್ಮನ್ನ ಯಾಕೆ ಪ್ಲಾನಿಂಗ್ ಚೇಂಜ್ ಮಾಡಲಿಲ್ಲ ಅವರು? ಅವ್ರು ಕೂಡ ಅಪ್ಡೇಟ್ ಹಾಕ್ಬೇಕಲ್ವಾ ಅಲ್ವಾ? ಈಗ ಅವ್ರು ಕೇಳ್ತಾರೆ, ನೀವು ಅವಾಗ ನೀವು ಫಸ್ಟಿಗೆ ಲೋನ್ ತೆಗೆಯುವ ಸಂಘಕ್ಕೆ ಸೇರುವಾಗ ಯಾಕೆ ಕೇಳಲಿಲ್ಲ, ಲೋನ್ ತೆಗೆಯುವಾಗ ಕೇಳಲಿಲ್ಲ? ನೋಡಿ, ನೀವು ಸಂಘಕ್ಕೆ ಸೇರಿದ ಮೇಲೆ ಅವ್ರು ಅಪ್ಡೇಟ್ ಅದಲ್ವಾ? ನೀವು ಲೋನ್ ತಗೊಳ್ಳುವಾಗ ಒಂದು ನಿಯಮ ಇರ್ತದೆ, ಮತ್ತೆ ಸಾಲ ಕಟ್ಕೊಂಡು ಹೋಗಿ ಒಂದು ತಿಂಗಳ 2 ತಿಂಗಳ ಕಳೆದಾಗ ಅದು ಅಪ್ಡೇಟ್ ಆಗಿರ್ತದೆ. ಅವರೆಲ್ಲರೂ ಈಗ ಇದಾಗಿದೆ ಈ ತರ ಅಂತೇಳಿ ಅವ್ರ ಅಪ್ಡೇಟ್ ಹಾಗಾದ್ರೆ ನಮ್ದು ಕೂಡ ಅಪ್ಡೇಟ್ ಆಗ್ಬೇಕಲ್ವಾ? ಈ ಪ್ರಶ್ನೆ ನೀವು ಮಾತಾಡ್ಬೇಕು.
ಈಗ ನೋಡಿ, ನೀವು ಸಂಘಕ್ಕೆ ಸೇರುವಾಗ 20 ವರ್ಷ ಮುಂಚೆ ಗೂಗಲ್ ಪೇ, ಫೋನ್ ಪೇ ಇರಲಿಲ್ಲ, ಗೊತ್ತಾಯ್ತಾ? ಎಷ್ಟೋ ಜನ ನೀವು ಕೆಲಸ ಬಿಟ್ಟು ಬಂದು ಇಲ್ಲಿ ಕ್ಯಾಶ್ ಕಟ್ಟಬೇಕು, ಗೂಗಲ್ ಪೇ, ಫೋನ್ ಪೇ ಆಗುದಿಲ್ಲ. ಯಾಕೆ ಹೇಳಿ? ಸಿಕ್ಕಾಕೊಳ್ತಾರೆ ಅವರು, ಗೊತ್ತಾಯ್ತಾ?
ಕಿಸೆಪೆ, ಗೋಣಿಪೆ, ಕೈಲಿಪೆ.
ಸಿಕ್ಕಾಕೊಳ್ತಾರೆ. ಹಾಗಾಗಿ ಇಲ್ಲಿ ಆ ಟ್ಯಾಬ್ ತರ್ತಾರೆ, ತಂಬಂತೆ ಅದೆಲ್ಲ ಮಾಡಿದ್ದಾರೆ. ಗೂಗಲ್ ಪೇ, ಫೋನ್ ಪೇ ಇಲ್ಲ. ಈಗ ಎಲ್ಲಿಯೂ ನೋಡಿದ್ರು ಅದೇ ಇರುವುದು, ಮೊಬೈಲಲ್ಲೇ ದುಡ್ಡು ಕಟ್ಟಲಿಕ್ಕೆ ಆಗ್ತದೆ, ಗೊತ್ತಾಯ್ತಾ? ಇಲ್ಲಿ ಆಗುದಿಲ್ಲ. ಈಗ ಒಂದು ಹೊಸದಾಗಿ ಇದೆಲ್ಲ ನಾವೆಲ್ಲ ಈಗ ಅಭಿಯಾನ ಶುರು ಮಾಡಿದ್ಮೇಲೆ ಆ್ಯಪ್ ಬಂದಿದೆ. ಆ್ಯಪ್ ನೋಡಿ, ಆ್ಯಪ್ ಕೂಡ ಬಂದಿದೆ. ನಿಜವಾಗ್ಲೂ ಆ್ಯಪಲ್ಲೇ ಕ್ಲಿಕ್ ಮಾಡಿ ಅಮೌಂಟ್ ಸೆಂಡ್ ಮಾಡ್ಲಿಕ್ಕೆ ಆಗ್ತದೆ, ಮಾಡ್ಬೋದು. ನೀವು ಕೆಲಸ ರಜೆ ಹಾಕಿ ಇಲ್ಲಿ ಹೋಗಿ ಕಲೆಕ್ಷನ್ ಪಾಯಿಂಟ್ ಅಲ್ಲಿ ದುಡ್ಡು ಕಟ್ಟಬೇಕು.
ಆ ಆ್ಯಪ್ ಉಂಟಲ್ಲ,
ಅಲ್ಲಿ 1 ರೂಪಾಯಿ ಬಾಕಿ ಇದ್ರೆ ಇಡೀ ದಿವಸ ಅಲ್ಲೇ ಕೂರ್ಬೇಕು.
ಈಗ 10 ರೂಪಾಯಿ ಒಬ್ರದ್ದಿದ್ರೆ ಸಾಕು, ಒಂದು ತೆಗಿತಾರೆ.
ಆ ಆ್ಯಪ್ ಅಲ್ಲಿ ನಿಮಗೆ ಲೋನ್ ತೆಗಿಲಿಕ್ಕೆ ಆಗ್ತದೆ ಗೊತ್ತಾ ನಿಮ್ಗೆ? ಈಗ ಯಾರು ಸಂಘದಲ್ಲಿ ಇದ್ದೀರಾ ಆ ಆ್ಯಪ್ ಅಲ್ಲಿ ನಿಮಗೆ ಲೋನ್ ತೆಗಿಲಿಕ್ಕೆ ಆಗ್ತದೆ. ಇದ್ದವರಿಗೆ ಇನ್ನೂ ಕೂಡ ತೆಗಿಲಿಕ್ಕೆ ಆಗ್ತದೆ. ಡೈರೆಕ್ಟ್ ಅದರಲ್ಲೇ ಅರ್ಜಿ ಮಾಡಿ ಅರ್ಜಿ ತೆಗಿಲಿಕ್ಕೆ ಆಗ್ತದೆ.
ನಾವು ಸಾಲ ತಗೊಳ್ಬೇಡಿ ಅಂತನೂ ನಾವು ಹೇಳುದಿಲ್ಲ, ಸಾಲ ಕಟ್ಟಬೇಡಿ ಅಂತನೂ ನಾವು ಹೇಳುದಿಲ್ಲ. ನಿಮ್ಮ ನಿಮ್ಮ ಹಕ್ಕುಗಳನ್ನು ನೀವು ಕೇಳಿ ಅಂತ ನಾವು ಹೇಳುದು ಅಷ್ಟೇ.
ಮತ್ತೆ ನೀವು ತಂಬು ಕೊಡ್ತೀರಲ್ಲ, ಯಾವುದೇ ಇದು ಸುಪ್ರೀಂ ಕೋರ್ಟಿನ ಆರ್ಡರ್ ಉಂಟು, ಕೇಂದ್ರ ಇದರದ್ದು ಇದೆ ಉಂಟು. ನಿಜವಾಗಿ ನಮ್ಮ ಅಂಗದ ಇದನ್ನು ಕೊಡ್ಲಿಕ್ಕಿಲ್ಲ ಯಾವುದಕ್ಕೂ ಕೂಡ. ಕಾನೂನು ಪ್ರಕಾರ ನಿಮ್ಮ ತಂಬು ತೆಗಿಬೇಕಾದ್ರೆ ಅವರು ಕೋರ್ಟಿನ ಆದೇಶ ಅದರ ಪರ್ಮಿಷನ್ ತಕೊಂಡು ಬಂದು ಅದಕ್ಕೆ ಅವರು ಫೈನ್ ಕಟ್ಲಿಕ್ಕೆ ಉಂಟು, ಅದನ್ನು ತಕೊಂಡು ಬಂದು ನಿಮ್ಮ ಹತ್ರ ತೆಗಿಬೇಕು. ಅವ್ರು ನೋಡಿ ಕಣ್ಣು ಮುಚ್ಚಿಕೊಂಡು ನಿಮ್ಮನ್ನು ಒಳಗಡೆ ಕರ್ಕೊಂಡೋಗಿ ತಂಬು ತಗೊಳ್ತಾರೆ. ನೀವೊಂದು ವಿಡಿಯೋ ಮಾಡಿ ತಂಬು ತಗೊಳ್ಳುವಾಗ ವಿಡಿಯೋ ಮಾಡ್ಲಿಕ್ಕೆ ಬಿಡುವುದಿಲ್ಲ. ಯಾಕೆ? ನಿಜವಾಗಿ ತಂಬು ತಗೊಳ್ಲಿಕ್ಕಿಲ್ಲ. ನಿಮ್ಮ ತಂಬನ್ನು ಅವರಲ್ಲಿ ಒಂದು ಇದಕ್ಕೆ ಯಾವುದೋ ಒಂದು ಸಾಫ್ಟ್ವೇರ್ ಇದು ಮಾಡಿ ಅದಕ್ಕೆ ನಿಮ್ಮ ತಂಬನ್ನೆಲ್ಲ ಅಪ್ಲೋಡ್ ಮಾಡಿ ಬಿಟ್ಟಿದ್ದಾರೆ. ನಾಳೆ ಏನಾದರೂ ನಿಮ್ಮ ತಂಬಿಂದಾಗಿ ನಿಮ್ಮನ್ನು ಏನಾದರೂ ಬ್ಲ್ಯಾಕ್ ಮೇಲ್ ಮಾಡಿದ್ರೆ ಏನು ಮಾಡ್ತೀರಾ ನೀವು? ನೀವು ಪ್ರತಿ ವಾರ ವಾರವಾಗಿ ತಂಬು ಕೊಡ್ತೀರಲ್ಲ, ಹಣ ಕಟ್ಟುವಾಗ ತಂಬು ಕೊಡ್ತೀರಿ ಪ್ರತಿ ಸಲ ಕೂಡ. ತಂಬು ಇಲ್ಲಾಂದ್ರೆ ನಿಮ್ಗೆ ಹಣ ತಗೊಳ್ಳೋದಿಲ್ಲ ಅಲ್ವಾ? ಇದನ್ನು ನೀವು ಕೊಡಬಾರ್ದು ಯಾವತ್ತೂ ಕೂಡ. ಯಾರೇ ಬರಲಿ, ನಿಮ್ಮ ಸಂಬಂಧಿಕರಲ್ಲ, ನಿಮ್ಮ ಊರಿನವರು ಬಂದರೂ ಕೂಡ ತಂಬನ್ನು ಕೊಡ್ಲಿಕ್ಕೆ ಹೋಗ್ಬಿಡಿ ಯಾರು ಕೂಡ.
ನೋಡಿ, ಈಗ ಬ್ಯಾಂಕಲ್ಲಿ ಕೂಡ ನಿಮ್ಮ ಅಕೌಂಟ್ ಇದೆ ಕೆಲವ್ರದ್ದು, ಬೇರೆ ಸಂಘ ಕೂಡ ಇದೆ, ಅಲ್ಲಿ ಯಾಕೆ ತಂಬಿಲ್ಲ? ಅಲ್ಲ, ನೀವು ಪ್ರಶ್ನೆ ಮಾಡಬೇಕಿತ್ತು, ಅಲ್ಲಿ ಇಲ್ಲ ಇಲ್ಲಿ ಯಾಕೆ ಅಂದ್ರೆ ಒಂದು ಸ್ಟ್ಯಾಂಡರ್ಡ್ ತೋರಿಸ್ಲಿಕ್ಕೆ, ಎಲ್ಲರಿಗಿಂತ ನಾವು ಡಿಫ್ರೆಂಟ್ ಅಂತ ತೋರಿಸ್ಲಿಕ್ಕೆ ಮಾಡಿದ್ದು.
ಕಟ್ಟಬೇಕು ಅಂತ ನಾನು ಹೇಳಿದೆ. ಸುಬ್ರಾಜ್ ಬಂದು ನೀವು ಕಟ್ಟಬೇಕಂದ್ರೆ ನಮ್ದು ಪಾಸ್ ಪುಸ್ತಕ ಕೊಡಿ, ಆಮೇಲೆ ಕಟ್ಟುತ್ತೇನೆ ಅಂತ ಹೇಳಿ.
ಅದೇ ಪಾಸ್ ಪುಸ್ತಕ ಕೊಟ್ರೆ ಕಟ್ಲಿ.
ಎಲ್ಲ ಲೆಕ್ಕ ಕೊಡಿ ಅಂತ.
ಆಮೇಲೆ ಪಾಸ್ ಪುಸ್ತಕದಲ್ಲಿ ನಿಮಗೆ ಸಾಲ ಕೊಟ್ಟಿದ್ದು ಇರ್ಬೇಕು, ಅದರಲ್ಲಿ ನಿಮಗೆ ಸಾಲ ಕೊಟ್ಟಿದ್ದು ಅದರಲ್ಲಿ ಇರಬೇಕು, ವಾರ ವಾರ ಕಟ್ಟಿದ್ದು ಕೂಡ ಅದರಲ್ಲಿ ಇರಬೇಕು, ಗೊತ್ತಾಯ್ತಾ?
ಆಮೇಲೆ ನನ್ನ ಹತ್ರ ಮಾತಾಡುದಿಲ್ಲ ಅವರು.
ಆ ಪಾಸ್ ಪುಸ್ತಕದಲ್ಲಿ ಇರಬೇಕು, ಎಂಟ್ರಿ ಇರಬೇಕು. ನಿಮಗೆ ಸಾಲ ತಗೊಂಡಿದ್ದು ಬ್ಯಾಂಕಲ್ಲಿ ಎಷ್ಟು ತಗೊಂಡಿದ್ದೀರಾ ನೀವು? ಬ್ಯಾಂಕಲ್ಲಿ ಈಗ 8% ಇರೋದು ಕಟ್ಟಲಿಕ್ಕೆ ನಿಜವಾಗ್ಲು. 5% ನಿಮಗೆ 3% ಸಬ್ಸಿಡಿ ಅಂತ ಬರ್ತದೆ, 5% ಮಾತ್ರ ನೀವು ಕಟ್ಟಲಿಕ್ಕೆ. ಅದಕ್ಕಿಂತ ಹೆಚ್ಚುವರಿ ಕಟ್ಟಿದ್ದು, ಇಷ್ಟು ವರ್ಷದಿಂದ ಕಟ್ಟಿದ್ದು, ಅದಕ್ಕೆ ಇಷ್ಟು ವರ್ಷಕ್ಕೆ ಬಡ್ಡಿ ಎಷ್ಟಾಯ್ತು, ಡೂಪ್ಲಿಕೇಟ್ ಇನ್ಸೂರೆನ್ಸ್ ಕಟ್ಟಿದ್ದು, ಜೀವನ ಮಾತ್ರ ಈಗ 10-15 ಸಾವಿರ ಕಟ್ಟಿದ್ರೆ 30,000 ಸಿಗ್ತದೆ.
PRK ಎಲ್ಲ ಕಟ್ಟಿದ್ದೇವೆ.
PRK ಕಟ್ಟಿದ್ದೀರಾ, ಗೊತ್ತಾಯ್ತಾ? ಅದಕ್ಕೆಲ್ಲ ಬಡ್ಡಿ. ಮತ್ತೆ ಮಾಸಿಕ ಏನದು ಶುಲ್ಕ,
ಶುಲ್ಕ, ಮಾಸಿಕ ಶುಲ್ಕ, ಇದು ಸೇವಾ ಶುಲ್ಕ.
ಶುಲ್ಕ, ಸೇವಾ ಶುಲ್ಕ,
ಸೇವಾ ಶುಲ್ಕ ನಿರಂತರ.
ನೋಡಿ, ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಅಂದ್ರೆ, ನಿಮ್ಗೆ ಈಗ ನೀವು ಇನ್ಸೂರೆನ್ಸ್ ಮಾಡಿದಿರಲ್ಲ, ಮೈಕ್ರೋ ಬಜೆಟ್ ಬಿಮಾ ಇದನ್ನೆಲ್ಲ ಮಾಡಿದಿರಲ್ಲ, ಕಾನೂನು ಪ್ರಕಾರ ಇದರ ಇದಿರುವುದು ಹೇಗೆ ಅಂದ್ರೆ, LIC ಯಾವುದೇ ಮಾಡಿದ್ರು ಕೂಡ ಅದಕ್ಕೆ ಬಡ್ಡಿ ತಗೊಳ್ಲಿಕ್ಕಿಲ್ಲ.
ಸೇವಾ ಶುಲ್ಕ.
ಅದು ಕೇಂದ್ರ ಗೌರ್ಮೆಂಟ್ ಆದೇಶನುಂಟು ಸುಪ್ರೀಂ ಕೋರ್ಟಿನ. ಯಾಕಂದ್ರೆ ಅದಕ್ಕೋಸ್ಕರ ನೋಡಿ, ಒಂದು ಈಗ ಪಾಲಿಸಿನ ಹೊರಗಡೆ ಮಾಡುವಾಗ ನಿಮ್ಗೆ ಅದಕ್ಕೆ ಒಂದು ತಿಂಗಳಿಗೊಮ್ಮೆ ಕಟ್ಟಲಿಕ್ಕೆ ಅವಕಾಶ ಉಂಟು, ಇಲ್ಲಾಂದ್ರೆ 3 ತಿಂಗಳಿಗೊಮ್ಮೆ, ಮತ್ತೆ 6 ತಿಂಗಳಿಗೆ, ಮತ್ತೆ ವರ್ಷಕ್ಕೊಮ್ಮೆ. ಅದಕ್ಕೆ ಯಾವುದೇ ಬಡ್ಡಿ ಇಲ್ಲ. ಇವರು ನೋಡಿ ನಿಮ್ಮನ್ನು LIC ಮಾಡಿ ಮೈಕ್ರೋ ಬಜೆಟ್ ಮಾಡಿ ವಾರ ವಾರ ಅದಕ್ಕೆ ಬಡ್ಡಿ ತಗೊಳ್ತಾ ಇದ್ದಾರೆ. ಇದಕ್ಕೆ ಕಾನೂನು ನಿಜವಾಗಿ ಬಾಹಿರ ಇದು.
ಇದನ್ನು ನೀವು ಪ್ರಶ್ನೆ ಮಾಡಬೇಕು. ನೀವು ನೋಡಿ, 10,000 ವರ್ಷಕ್ಕೆ ಕಟ್ಲಿಕ್ಕಿರೋದು, ಅದಕ್ಕೆ 3,000 ಬಡ್ಡಿ ಹಾಕ್ತಾರೆ ಗೊತ್ತಾ ನಿಮಗೆ? ಒಂದು ಇದಕ್ಕೆ 250 ರೂಪಾಯಿ ಕಟ್ತೀರಲ್ವಾ? 250, ಕೆಲವು ಜನರಿಗೆ 250, ಇನ್ನು ಕೆಲವರಿಗೆ 260, ಕೆಲವು ಜನರಿಗೆ 230, ಕೆಲವರಿಗೆ 225, ಈ ಥರ ಉಂಟು. ಯಾರು ಸ್ವಲ್ಪ ಮಾತಾಡೋರಿದ್ದಾರೆ ಅವರಿಗೆ 225, ಯಾರು ಸುಮ್ಮನೆ ಅವ್ರಿಗೆ ಏನು ಎಜುಕೇಟ್ ಏನು ಇಲ್ಲದಿದ್ರೆ ಅವರಿಗೆ 260 ರೂಪಾಯಿ. ಸ್ವಲ್ಪ ಏನು ಇಲ್ಲದೆ ಸ್ವಲ್ಪ ಬಾಯಲ್ಲಿ ದೊಡ್ಡ ಮಾತಾಡದವರಿಗೆ ಅವರಿಗೆ 250 ರೂಪಾಯಿ. ಇದು ಅವರ ಕಾನೂನು. ನಿಜವಾಗಿ ಬಡ್ಡಿ ಕಟ್ಟಲಿಕ್ಕಿಲ್ಲ, ಬರೇ ಇದು ಮಾತ್ರ ಕಟ್ಟಲಿಕ್ಕೆ ಇರುವುದು.
ಅದೇ ನೀವು ಕೂಡ ಅದನ್ನು ಕೇಳಬೇಕು. ಈಗ ನೀವು ಇನ್ಶೂರೆನ್ಸ್ಗೆ ಬಡ್ಡಿ ಕಟ್ಟಿದ್ದೀರಾ, ವಾರ ವಾರ ನೀವು ಇನ್ಶೂರೆನ್ಸ್ ಹಣ ಕಟ್ಟಿದ್ದೀರಾ, ವಾರ ವಾರ ಇನ್ಶೂರೆನ್ಸ್ ಕಂಪನಿಗೆ ಹೋಗಿದೆ ಇಲ್ವಾ ಅಂತ ನಿಮ್ಗೆ ಹೇಗೆ ಗೊತ್ತು? ಅದವರು ಕೊಡಬೇಕು ಲೆಕ್ಕ. ಈಗ PRK ವರ್ಷಕ್ಕೆ 600 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡ್ತಾರೆ, 600 ಕೋಟಿ ರೂಪಾಯಿ. ನಾವು 10 ರೂಪಾಯಿ ಟೀ ಕುಡಿಯೋ ದುಡ್ಡು 600 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದ್ದಾರೆ, ಆಯ್ತಾಯ್ತಾ? ಇನ್ಶೂರೆನ್ಸ್ ಆಫೀಸಿಗೆ ಕೊಟ್ಟಿದ್ದಾರೆ ಇಲ್ವಾ ಅಂತ ಏನು ಗ್ಯಾರಂಟಿ? ಸರಿ ಅಲ್ಲ? ಅವರಲ್ಲಿ ಕೊಟ್ಟಿದ್ದು ದಾಖಲೆ ನಮಗೆ ತೋರಿಸ್ಬೇಕು, ಅಲ್ಲಿ ಇನ್ಶೂರೆನ್ಸ್ ಬಾಂಡ್ ನಿಮಗೆ ಮಾಡಿದ್ದು ದಾಖಲೆ ತೋರಿಸ್ಬೇಕು.
ಅದು ಒಮ್ಮೆ ತೋರಿಸಲಿಲ್ಲ ನಮಗೆ.
600 ಕೋಟಿ, 600 ಕೋಟಿ ವರ್ಷಕ್ಕೆ
ಆಫೀಸ್ ಯಾವ್ದಂತ
ಆ ಆಫೀಸ್ ಯಾವುದು, ಆ ಫಾರಂ
ಆದ್ರೆ
ಆಫೀಸ್ ಯಾವ್ದಂತ ಗೊತ್ತಿಲ್ಲ.
ನಮ್ದು ನೋಡ್ದೇ
ಅಲ್ಲ,
ಗೊತ್ತಿದ್ರೆ ನಾಳೆ ಹೋಗ್ತೇವೆ ನಾವು, ನಾಳೆ ಹೋಗ್ತೇವೆ.
ಇಲ್ಲ. ಹೌದು, ಹೌದು,
ಎಲ್ಲಿ ಆಫೀಸ್ ಯಾವ್ದಂತ ಹೇಳಿ.
ಆಫೀಸಾ ನಿಮ್ಮ ಆಫೀಸ್ ಬಂಟ್ವಾಳದಲ್ಲಿ ಉಂಟಲ್ಲ, ಬಂಟ್ವಾಳ ಪೊಲೀಸ್ ಸ್ಟೇಷನ್ ಸ್ವಲ್ಪ ಆಚೆ ಉಂಟು ಅವರ ಆಫೀಸ್, ಮೇನ್ ಅಡ್ಡ ಆಫೀಸ್,
ಎಲ್ಲಿಂತ
ಹೌದು, ದೊಡ್ಡ ಆಫೀಸ್,
ಅಲ್ಲ,
ಅಲ್ಲ, ಇನ್ಸೂರೆನ್ಸ್ ನಮ್ದು.
ದೊಡ್ಡದು ಬಿಲ್ಡಿಂಗ್.
ಇನ್ಸೂರೆನ್ಸ್ ಆಫೀಸ್. ಅವರ ಹತ್ರ ಕೇಳಿ, ಕರಂಗಲಪಾಡಿಯಾಗಿರ್ಬೇಕು, ಉಡುಪಿ ಆಗಿರ್ಬೇಕು.
ಇನ್ಶೂರೆನ್ಸ್ ಹೇಳ್ತಾರೆ ಉಡುಪಿ ಅಂತ. ನೋಡಿ, ಇನ್ಶೂರೆನ್ಸ್ ಒರಿಜಿನಲ್ ಆದ್ರೆ ಎಲ್ಲಿ ಇಡೀ ಇಂಡಿಯಾದಲ್ಲಿ ನೀವು ಎಲ್ಲಿ ಆಫೀಸಲ್ಲಿ ಕೂಡ ನೀವು ಹಣ ಕಟ್ಬೋದು, ಅದು ಡೀಟೇಲ್ಸ್ ನೋಡ್ಬೋದು, ರಿನ್ಯೂವಲ್ ಮಾಡ್ಬೋದು, ಹಣ ಕ್ಲೈಮ್ ಕೂಡ ಮಾಡ್ಬೋದು.
ನಾನು ಕಟ್ಲಿಲ್ಲ, ತಗೊಳ್ಳಿಲ್ಲ, ಕಟ್ಟಿದವ್ರಿಗೆ ಸಿಗ್ಲಿ ಅಂತ,
ಅವ್ರದ್ದು ಹೇಳ್ತಾರೆ ಉಡುಪಿಯಲ್ಲಿ ಮಾತ್ರ ಆಫೀಸಲ್ಲಿ ಇರೋದು, ಅದು ಯಾಕೆ?
ಕಟ್ಟಿದವ್ರಿಗೆ ಸಿಗ್ಲಿ ಅಂತ.
ನಂಬರ್ ಕೊಡ್ಲಿಕ್ಕೆ ಇದ್ರೆ ಅಲ್ಲ ನೋಡಿ, ನಾಲ್ದು ಏನಾಗ್ತದೆ, ನೀವೊಂದು 10 ವರ್ಷ 15 ವರ್ಷ ಕಟ್ಟಲಿ, ಅವರ ಕಾನೂನು ಇರೋದು ಇದರಲ್ಲಿ ಇರೋದು 15 ವರ್ಷ ಕಟ್ಟಲಿಕ್ಕೆ ಅಂದ್ರೆ 15 ವರ್ಷ ಕಟ್ಟಿದ್ರೆ ನಿಮ್ಗೆ 2 ಲಕ್ಷನ 3 ಲಕ್ಷನ ಸಿಗ್ತದೆ. ನೀವು ಎಲ್ಲ ಕಟ್ಟಿದ ನಂತರ ಅವರೊಂದು 2-3 ತಿಂಗಳಿಗೆ ಮುಂಚೆ ಹೇಳ್ತಾರೆ ಅದು ಮುಳುಗಿ ಹೋಯಿತು, ಅದು ಇದನ್ನು ಕೂಡ ಮಾಡಿದಾಗೆ, ಯಾವುದು ಜೀವನ್ ಮಧುರ ಅಂತ ಇತ್ತಲ್ಲ ಅದನ್ನು ಕೂಡ ಮಾಡಿದಾಗೆ ಅದು ಆಯಿತು, ಅದರ ವ್ಯಾಲ್ಯೂಯೇಷನ್ ಇಲ್ಲ, ಅದು ಮುಳುಗು ಹೋಯಿತು, ಹಾಗೆ ಹೀಗೆ ಅಂತೇಳಿ ನಿಮ್ಗೆ ಈ ತರ ಮಾಡಿದೆ. ಆಮೇಲೆ ಮೈಕ್ರೋ ಬಜೆಟ್ ಬಂತು. ಈ ಮೈಕ್ರೋ ಬಜೆಟ್ ಕೂಡ ಮಾಡೋದು ಇವರು ಇದೇ ತರ ನಿಮ್ಮನ್ನು ಮೋಸ ಮಾಡುವಂತ ಒಂದು ಪ್ಲಾನಿಂಗ್ ಅವರದು, ಗೊತ್ತಾಯ್ತಾ? ನಿಮ್ಗೆ ನೋಡಿ ಈಗ ಅದಕ್ಕೆ ಮೈಕ್ರೋ ಬಜೆಟ್ಗೆ ನೀವು ಬಡ್ಡಿಯನ್ನು ಲೆಕ್ಕ ಮಾಡಿ ಅಂತೆಲ್ಲ, ಬಡ್ಡಿ ಮತ್ತು ಅಸಲನ್ನು ಲೆಕ್ಕ ಮಾಡಿ, ಅವಾಗ ಎಷ್ಟು ಹೋಯ್ತು ಅಲ್ಲಿ ಹಣ? ಕಡಿಮೆ ಅಂದ್ರೆ 2 ಲಕ್ಷಕ್ಕಿಂತ ಜಾಸ್ತಿ ಹಣ ಹೋಗ್ತದೆ ಅಲ್ಲಿ. ಮಾಡ್ಬೋದು.
ಇನ್ಶೂರೆನ್ಸ್ ನಿಮ್ಮ ಹತ್ತಿರದ ಇನ್ಶೂರೆನ್ಸ್ ಆಫೀಸಲ್ಲಿ ಚೆಕ್ ಮಾಡಿ ನೀವು, ಎಲ್ಲಿ ಕೂಡ ಆಗ್ತದೆ. ಇನ್ಶೂರೆನ್ಸ್ ಏಜೆಂಟ್ ಇರ್ತಾರೆ ಆಫೀಸ್
ಏಜೆಂಟ್ನವರು ಧರ್ಮಸ್ಥಳ ಸಂಘದಲ್ಲಿ ಇದ್ದ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಯಾರಾದ್ರೂ ಇದ್ದ ಏಜೆಂಟ್ ಹತ್ರ ಹೋಗಿ ಹೇಳಿದ್ರೆ ಅವ್ರು ಹೇಳ್ತಾರೆ ಇದು ಪಕ್ಕ ಕರೆಕ್ಟ್ ಉಂಟು ಅಂತ.
ಅಲ್ಲ, ಅವರು ಪ್ರಿಂಟ್ ಕೊಟ್ರೆ ಆಯ್ತಲ್ಲ, ಪ್ರಿಂಟ್ ಕೊಟ್ರೆ.
ಅಲ್ಲಲ್ಲ, ಪಕ್ಕ ಉಂಟಂದ್ರೆ ಅದಕ್ಕೆ ನೀವು ಆಫೀಸಲ್ಲಿ ಹೋಗ್ಬೇಕು, ಹೋಗಿ ಈ ತರ ಕೇಳ್ಬೇಕು. ಕೇಳುವಾಗ ಏನ್ ಮಾಡ್ಬೇಕು, ನೀವು ಮಾತಾಡುವಾಗ ಒಬ್ರು ಹೋಗ್ಬಾರ್ದು, 4-5 ಜನ ಒಟ್ಟಿಗೆ ಹೋಗಿ ಒಬ್ಬ ವಿಡಿಯೋ ಮಾಡ್ಬೇಕು, 4-5 ಜನ ಮಾತಾಡ್ಬೇಕು.
ಅಂದ್ರೆ ಕಟ್ಲಿಲ್ಲ.
ಗೊತ್ತಿಲ್ಲ ಎಲ್ಲಿಂದ ಕೇಳುದು.
ಹೌದು, ಎಲ್ಲಿಂದ?
ಕೊಡಿ ಕೊಡಿ ಕೊಡಿ, ಅವ್ರದ್ದು ಕೊಡಿ. ಏನ್ ಹೇಳಿ, ಏನ್ ಹೇಳಿ?
ಅಲ್ಲ, ಪಾಲಿಸಿ ನಮಗೆ ಪಾಲಿಸಿಯೇ ಕೊಟ್ಟಿಲ್ಲ, ಅದರ ನಂಬರ್ ಏನಂತಾನೆ ಗೊತ್ತಿಲ್ಲ ನಮ್ಗೆ. ನಾವು ಎಲ್ಲಿ ಹೋಗಿ ಕೇಳುದು?
ಹಾ, ಹೌದು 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 ಹೌದು.
ಅವ್ರ ಹತ್ರ ಕೇಳಿದ್ರೆ ಹೇಳ್ತಾರೆ ನಿಮ್ಮ ಅಲ್ಲಿ ನಿಮ್ಮ ಸಾಲದ ಇದರಲ್ಲಿ ಅಲ್ಲಿ ಇದೆ ಅಂತ. ಆದ್ರೆ ನಮ್ಗೆ ಅದು ಪಾಲಿಸಿ ನಂಬರೇ ಗೊತ್ತಿಲ್ಲ ಯಾವ್ದು.
ಅದೇ ಪಾಲಿಸಿ ನಂಬರ್ ನೀವು ಇವ್ರ ಹತ್ರ ಕೇಳಬೇಕು.
ಹೌದು, ಕೇಳಿದ್ರೆ ಹೇಳ್ತಾರೆ ನಿಮ್ಮ ಅಲ್ಲಿ ಉಂಟು ಹಾಗೆ ಹೀಗೆ ಅಂತ ಹೇಳ್ತಾರೆ.
ಅಲ್ಲಿ ಉಂಟು ಇಲ್ಲಿ ಉಂಟು ಅಂತ ಹೇಳ್ತಾರೆ.
ಹೌದು,
ಅದಕ್ಕೆ ಪಾಲಿಸಿ ನಂಬರೇ ಇಲ್ಲ. ಅವ್ರು ತಗೊಳ್ಳೋದು ಮಾತ್ರ ಅಲ್ಲ,
ಅದೇ ಅದೇ
ಅವರು ನಮ್ಮನ್ನು ಪಾಲಿಸಿ ಮಾಡಿ ತಕೊಂಡದ್ದು ಮಾತ್ರ.
ಅದೇ ಅದೇ
ನಮಗೆ ಪಾಲಿಸ್ ಹಾಕಿ ತಗೊಂಡಿದ್ದವರು, ಪಾಲಿಸ್ ಮಾಡಿ ಅಲ್ಲ, ಪಾಲಿಸ್ ಹಾಕಿ ತಗೊಂಡಿದ್ದಾರೆ.
ನಮ್ಮನ್ನೆಲ್ಲ ಮಂಗ ಮಾಡಿ. ಹೌದು.
ಹಾ
ಯಾವ್ದಕ್ಕೂ ಪ್ರೂಫ್ ಬೇಕು, ಯಾವ್ದನ್ನು ಚೆಕ್ ಮಾಡ್ಲಿಕ್ಕೆ ಪ್ರೂಫ್ ಬೇಕು.
ಕೊಡಿ ಕೊಡಿ ಕೊಡಿ. ಇನ್ಯಾರು ಮಾತಾಡ್ತಾರೆ?
ಉಳಿತಾಯ ಸಿಗುವುದಕ್ಕೆ ಏನಿಲ್ಲ ಇದು
ಇಲ್ಲ, ಇದರಲ್ಲಿ ಬರ್ತದೆ ನಿಮ್ಗೆ.
ಯಾವ್ದ್ರಲ್ಲಿ?
ನೀವು ಈಗ ಪಬ್ಲಿಸಿಟಿ ಮಾಡ್ತೀರಲ್ಲ, ಇದ್ರಲ್ಲಿ ಬರ್ತದೆ.
ಹಾ,
ಬರದಿದ್ದರೆ ನಂಗೊಂದು ಕಾಲ್ ಮಾಡಿ, ಅವ್ರು ಬರುವಾಗ ನಂಗೊಂದು ಕಾಲ್ ಮಾಡಿ.
ನಂಬರ್ ಇವರಲ್ಲಿ ಇರ್ತದಲ್ಲ.
ಎಲ್ಲ ಅವ್ರ ಹತ್ರ ಉಂಟು.
ಆಯ್ತಾಯ್ತು.
ಇನ್ನು ನೆಕ್ಸ್ಟ್ ಯಾವಾಗ ಕಲೆಕ್ಷನ್?
ನಮ್ಮ ಮಗನಿಗೆ ಕಾಲೇಜ್ ಶುರುವಾಗಾಗ ಫೀಸ್ ಕಟ್ಲಿಕ್ಕೆ ಆದ್ರೆ ಆಗ್ತದಲ್ಲ, ಇಲ್ಲಾದ್ರೆ ಫೀಸ್ ಇಲ್ಲ ನಂದು ಈ ಸಲ ಕಟ್ಲಿಕ್ಕೆ.
ಹೌದೌದು, ಹೌದಾ?
ಮಗ ಕಾಲೇಜಿಗೆ ಕಲಿಸುದು
ಅವ್ರು ಮೇಡಮ್ ಅನ್ನು ಕರ್ಕೊಂಡು ಹೋಗ್ಲಿಕ್ಕೆ ಬಿಟ್ರೆ
ಅದು ಮಾಡ್ತೇನೆ, ಮಾಡ್ಬೇಕಾದ್ರೆ ನಾನು ಮಾಡಿ ಬಿಡ್ತೇನೆ, ಬಿಡುದಿಲ್ಲ.
ಹಾಗೆ ಇದ್ರೇನೆ ಆಗುದು, ಇಲ್ಲದ್ರೆ ಆಗುದಿಲ್ಲ.
ನಿಮ್ಮ ಕೈ.
ಹಾಗೆ ಮಾಡ್ಬೇಕಾದ್ರೆ ಮಾಡಿ ಬಿಡ್ತೇವೆ.
ಹಾ, ಹೇಳಿ ಹೇಳಿ.
ಊರಿನವರು ಒಗ್ಗಟ್ಟಾದ್ರೆ ಎಲ್ಲ ಸರಿ ಆಗ್ತದೆ.
ಅಲ್ಲ, ಈಗ ಈ SIDBI ಲೋನ್ ಅಂತ ಹೇಳಿ ಇದರಲ್ಲಿ ಮಾಡಿದಾರಲ್ಲ, ಅದರಲ್ಲಿ ನಾನೀಗ 3 ಲಕ್ಷ ರೂಪಾಯಿ ಲೋನ್ ತಗೊಂಡಿದ್ದೇನೆ. ತಗೊಂಡು ಒಂದು ವರ್ಷ ಮೇಲೆ ಆಯಿತು. ವಾರಕ್ಕೆ 2,500ದಾಗೆ ಆ್ಯಕ್ಚುಲಿ ಸರ್ ನಾನು 18 ತಿಂಗಳವರೆಗೆ ಕಟ್ತಾಗಿದೆ. 18 ಅಲ್ಲ, ಕಂತು ಅಂದಾಜು 1,80,000ವರೆಗೆ ಕಟ್ಟಿದ್ದೇನೆ. ಅದು ಪ್ಲಸ್ ಅದರಲ್ಲಿ ಎಂಥದ್ದು PRK ಪುನಃ ಇನ್ಸೂರೆನ್ಸ್ ಅದೆಲ್ಲ ಇದು ಸ್ಟಾರ್ಟಿಂಗಲ್ಲೇ ಅದು ನನಗೆ ಸಿಕ್ಕಿದ್ದು ಒಂದು 22,000ನೇನೋ ಕಡಿಮೆ ಮಾಡಿ ಕೊಟ್ಟಿದ್ದಾರೆ ಸ್ಟಾರ್ಟಿಂಗಲ್ಲಿ ಕಟ್ ಮಾಡಿ ಅದರಲ್ಲಿ ದುಡ್ಡು ಉಳಿದಿದ್ದು.
ಕಟ್ ಮಾಡಿದ್ದಾರೆ. ಹೌದು ಹೌದು. ಹಾ,
ಹಾಂ, ಅದೀಗ ನಾನು ರೀಸೆಂಟಾಗಿ ಒಂದು 3 ತಿಂಗಳಿಂದ ನಾವು ಕಟ್ಟೋದು ನಿಲ್ಲಿಸಿದ್ದೇನೆ ಅದನ್ನು. ಅದೇ ಯಾವುದು ಇನ್ನು ಅಲ್ಲಲ್ಲ, ಸಾಲ ಅದು ಇದರಲ್ಲಿ ತೋರಿಸೋದು ಜಾಸ್ತಿನೇ ತೋರಿಸ್ತಾ ಉಂಟು, ಅದು ಪುಸ್ತಕದಲ್ಲಿ ಉಂಟು ಅದು ಇದರಲ್ಲಿ.
ಎಷ್ಟು ಬಾಕಿ ಇದೆ ಈಗ ನಿಮ್ಮ ಸಾಲ? ಹಾ ಹಾ
ಆದರೆ ಈಗ ನಾನು ಅದನ್ನು ಕಟ್ಟೋದು ಸ್ಟಾಪ್ ಮಾಡಿದೆ. ಅದಕ್ಕೆ ನಂದೀಗ ಅಂಗಡಿ ಇತ್ತು, ಅಂಗಡಿದ್ದು ಲೈಸೆನ್ಸ್ ಕೊಟ್ಟಿದ್ದೇನೆ, ಪ್ಲಸ್ ಪಾನ್ ಕಾರ್ಡ್ ಇದೆಲ್ಲ ಕೊಟ್ಟಿದೆ.
ಹಾ ಹಾ ಹಾ.
ಅದೀಗ ಏನಾದ್ರು ಸಮಸ್ಯೆ ಆಗ್ಬೋದಾ ಮುಂದೆ?
ಸಮಸ್ಯೆ ನಿಮಗೆ ಸಿಬಿಲ್ಗೆ ಏನಾದರೂ ಎಂಟ್ರಿ ಮಾಡ್ಬೋದು, ಯಾಕಂದ್ರೆ ಕೆಲವರದೆಲ್ಲ ಮಾಡಿದ್ದಾರೆ SIDBI ಲೋನ್ ಮಾತ್ರ. ಆದ್ರೆ ಎಂಟ್ರಿ ಮಾತ್ರ, ಮತ್ತೇನು ಬೇರೆ ಸಮಸ್ಯೆ ಇಲ್ಲ. ಅದೀಗ ಇನ್ನು ಇದು ಬಂದಾದಾಗ ಅದು ಕೋರ್ಟಿಗೆ ಹಾಕಿದ್ದೇವೆ, ಅದು ಆದಾಗ ನಿಮ್ದು ಸಿಬಿಲ್ ಎಲ್ಲ ಅದರಿಂದ ಹೋಗ್ತದೆ. ಅದೊಂದು ಚೆಕ್ ಮಾಡಿ ನೀವು, ಸಿಬಿಲ್ ಒಂದು ಚೆಕ್ ಮಾಡಿ, ಈಗಲೇ ಹೋಗಿ ಸಿಬಿಲ್ ಚೆಕ್ ಮಾಡಿ.
ಪಾನ್ ಕಾರ್ಡ್ ನೀವು ಪಾನ್ ಕಾರ್ಡ್ ಕೊಟ್ಟಿದ್ದೀರಲ್ವಾ? ಪಾನ್ ಕಾರ್ಡ್ ಕೊಟ್ಟ ಕಾರಣ ಸಿಬಿಲ್ಗೆ ಎಂಟ್ರಿ ಮಾಡ್ತಾರೆ. ಅವರು ನಿಜವಾಗಿ ಅದು ಕೊಟ್ಟದ್ದು ಅವರಿಂದಲೇ ಕೊಟ್ಟದ್ದು. ನಿಜವಾಗಿ ನಿಮ್ಗೆ ಆ ಸಿಬಿಲ್ ಅನ್ನು ತಗೊಂಡಿದ್ದೀರಲ್ಲ, ಅದಕ್ಕೆ ನೀವು 1% ಬಡ್ಡಿ ಅದಕ್ಕೆ.
ಹೌದು.
ಈಗ ನಿಮ್ಮ ಕೈಯಿಂದ ಎಷ್ಟು ತಗೊಳ್ತಾ ಇದ್ದಾರೆ ಗೊತ್ತಾ? 14.5% ತಗೊಳ್ತಾ ಇದ್ದಾರೆ.
ಅಲ್ಲ, ನಾನು ಲಾಸ್ಟ್ ಟೈಮ್ ಅವ್ರು ಕಾಲ್ ಮಾಡಿ ಹೀಗೆ ಕಟ್ಟಿ ಅಂತ ಹೇಳಿದ್ರು. ನಾನು ಅದಕ್ಕೆ ಕೇಳಿದೆ, ಈಗ RBI rules ಪ್ರಕಾರ ಆಕ್ಚುಲಿ ತಿಂಗಳಿಗೆ ಒಂದ್ಸಲ EMI ಅಂತ ಇರೋದನ್ನ ತಿಂಗಳಿಗೆ ಒಂದ್ಸಲ ಕಟ್ಟಲಿಕ್ಕೆ ರೂಲ್ಸ್. ನೀವೀಗ ನಮ್ಮಿಂದ 18-20% ಏನು ಬಡ್ಡಿ ತಗೋತೀರ ಫಸ್ಟ್ ಒನ್. ಸೆಕೆಂಡ್ ಒನ್ ಏನಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ವಾರ ವಾರ ಕಟ್ಟಿಸ್ತೀರಾ. RBI ಅಲ್ಲಿ ಆ ವಾರ ವಾರ ಕಟ್ಟುವಂತ ರೂಲ್ಸ್ RBI ಇದರಲ್ಲಿ ಬರೋದಿಲ್ಲ. ಅದು ನಾವೀಗ ಆ 2,500 ನಾವೀಗ ವಾರ ಕಟ್ಟಿದ್ರೆ ನಾವು ಬಡ್ಡಿ ಜಾಸ್ತಿ ಆಯ್ತಲ್ಲ ಅಲ್ಲಿ ಕಟ್ಟಿದ್ದು. ನಾನೀಗ ಅಲ್ಲಿ ಒಂದು ವಾರಕ್ಕೆ ಖಾಲಿ 7 ದಿವಸಕ್ಕೆ ಬಡ್ಡಿ ಕಟ್ಟಿದಾಗ ಆಯ್ತಲ್ಲ ಅಲ್ಲಿ. ಅದು ಟೋಟಲ್ ಕೌಂಟ್ ಆಗಬೇಕಾದ್ರೆ ನಾನೀಗ ಅಲ್ಲಿ 10,000 ದುಡ್ಡು ಕಟ್ಟಿದ್ರೆ ಅದರಲ್ಲಿ ಬಡ್ಡಿ ಜಾಸ್ತಿ ಹೋಯ್ತು, ಅಸಲು ಕಡಿಮೆ ಹೋಯ್ತು.
ನಿಮ್ಗೆ ಇನ್ನು ಕೇಳಿದ್ರೆ ಅವ್ರಿಗೆ ಹೇಳಿ, ನಮಗೆ ಯಾವ ಬ್ಯಾಂಕಿಂದ ಸಿಬಿಲ್ ಸಾಲ ಕೊಟ್ಟಿದ್ದು ಆ ದಾಖಲೆ ನಮಗೆ ಕೊಡಿ, ನಾವು ಇನ್ನು ಮುಂದೆ ಅಲ್ಲೇ ಹೋಗಿ ಕಟ್ತೇವೆ ಅಂತ ಹೇಳಿ. ಗೊತ್ತಾಯ್ತಾ?
ಮತ್ತೆ ಅವ್ರದ್ದು ಇಲ್ಲಿ ಸಹ ಇಲ್ಲಿ ಬಂಟ್ವಾಳದಲ್ಲಿ ಆಫೀಸ್ ಉಂಟು ನೋಡಿ. ಮೊದಲಲ್ಲಿ ಈಗ ಖಾಲಿ SKDRDP Dharmasthala ಇದಂತ ಇತ್ತು. ಈಗ ಅಲ್ಲಿ ಏನೋ ಬ್ಯಾಂಕ್ ಆಫ್ ಮೈಸೂರು ಅಂಡರ್ಟೇಕಿಂಗ್ ಏನೋ ಒಂದು ಹಾಕಿದ್ದಾರೆ ಈಗ.
ಹಾಕಿದ್ದಾರೆ, ಅದು ಗೊತ್ತಾಗ್ಲಿ ಅಂತ.
ರೀಸೆಂಟ್ ಆಗಿ ಈಗ
ಹಾ ಹಾ ಹಾ.
ಅದು ಈಗ
ಉಂಟದು.
ಜನಗಳಿಗೆ ಮಂಗ ಮಾಡ್ಲಿಕ್ಕೆ ಅಷ್ಟೇ, ಮತ್ತೆ ಬೇರೆ ಏನಿಲ್ಲ.
ಹೌದು ಹೌದು ಹೌದು.
ನಮ್ದು ಇದು ಜಾಸ್ತಿ ಆಯ್ತಲ್ವಾ, ಈಗ ಅವರಿಗೆ ಹೆದರಿಕೆ ಸ್ಟಾರ್ಟ್ ಆಗಿದೆ.
ಬ್ಯಾಂಕ್ ಬ್ಯಾಂಕ್ ಅಂತ ಹೇಳುದು
ಇದು ಕಟ್ಟೋದು ಬೇಡ ಅಂತ ಹೇಳಿದ್ರೆ, ಈಗ ನಾವೀಗ ಒಂದು ವರ್ಷದಿಂದ ಕಟ್ಟೋದು ನಿಲ್ಲಿಸಿದಂತ ಈಗ ಮಾಮೂಲಿ ಈಗ ಬೇರೆ ಎಲ್ಲರೂ ಸಹ ನಿಲ್ಲಿಸಿದಾಗ ನಾಳೆ ಅವರು ಅದಕ್ಕೆ ಕಟ್ಟದೇ ಇದ್ದಿದ್ದಕ್ಕೆ ಫೈನ್ ಅಂತ ಹೇಳಿ ಪುನಃ ಎಕ್ಸ್ಟ್ರಾ ಹಾಕ್ಲಿಕ್ಕೆ ಏನಾದ್ರು ಅವಕಾಶ ಇದ್ರೆ?
ಅಲ್ಲ, ಕಟ್ಲಿಕ್ಕೆ ಎಲ್ಲಿ ಬರ್ತದೆ ಈಗ? ನನಗೆ ನಿಮಗೆ 6 ತಿಂಗಳು ಮಾತ್ರ ಅವಕಾಶ.
ಆಗಲ್ಲ ಆಗಲ್ಲ, ಬಡ್ಡಿ
ಅದಕ್ಕೆ ನಾನು ನೋಡಿ, ಈಗ ನೀವು ಲೋನ್ ತಕೊಂಡದ್ದು ಯಾರ ಹತ್ರ, ಲೋನ್ ಕೇಳಿದ ಯಾರ ಹತ್ರ? SKDRD ಸಂಸ್ಥೆಯಿಂದ ಅಲ್ವಾ? ನಿಮ್ಗೆ ಲೋನ್ ಬಂದದ್ದು ಸಂಘದ ಅಕೌಂಟಿಗೆ ಬರಬೇಕಿತ್ತು ಅಲ್ವಾ? ಈಗ ನಿಮ್ಗೆ ಲೋನ್ ಬಂದದ್ದು ಎಲ್ಲಿಗೆ? ನಿಮ್ಮ ಪರ್ಸನಲ್ ಅಕೌಂಟಿಗೆ. ಆ ಪರ್ಸನಲ್ ಅಕೌಂಟ್ ಅಲ್ಲಿ ನಿಮ್ಗೆ ಲೋನು ಬ್ಯಾಂಕಿಂದ ಬಂದಿದ ಅಲ್ಲ ಅವರ ಟ್ರಸ್ಟಿಂದ ಬಂದ, ಅದನ್ನು ಚೆಕ್ ಮಾಡಿ.
ಟ್ರಸ್ಟಿಂದ ಅಂತ ಹೇಳಿ ಉಂಟು ಮೋಸ್ಟ್ಲಿ.
ಟ್ರಸ್ಟಿಂದ ಅಲ್ವಾ?
ಹೌದು.
ಹಾಗಾದ್ರೆ SIDBI ಲೋನ್ ಹೇಗೆ ಆಯ್ತು ಸರ್ ಅದು?
SIDBI ಆದ್ರೆ ಬ್ಯಾಂಕ್ ಥ್ರೂ ಔಟ್ ಅಲ್ಲಿ ಬರಬೇಕು.
ಬ್ಯಾಂಕಿಂದ ಬರುದು. ಈಗ SIDBI ಲೋನ್ ಅಂದ್ರೆ ನಿಮ್ಮ ಯಾವ ಯಾವ ಬ್ಯಾಂಕಲ್ಲಿ ಅಕೌಂಟ್ ಉಂಟಾ ಆ ಬ್ಯಾಂಕಿಂದ ಬರ್ಬೇಕಿತ್ತು SIDBI, ಗೊತ್ತಾಯ್ತಾ?
ಹಾ ಹಾ
ಇವರು ನಿಮ್ಮನ್ನು ಮೋಸ ಮಾಡಿ ಅವರು ಟ್ರಸ್ಟ್ ಇಂದ ನೀವು ಕೇಳಿದಲ್ಲಿ ಅಲ್ವಾ, ನಿಮ್ಗೆ ಯಾವ್ದು ಡಾಕ್ಯುಮೆಂಟ್ ನಿಜ ಪಾನ್ ಕಾರ್ಡ್ ಅಲ್ಲಿ ನಿಮ್ಗೆ ಇದು ಬರುವುದಿಲ್ಲ, SIDBI ಲೋನ್ ಸಿಗುವುದಿಲ್ಲ.
ಹ್ಮ್ ಹ್ಮ್
ನಿಜವಾಗಿ ಕಾನೂನು ಪ್ರಕಾರ ಎಲ್ಲ ಅದಕ್ಕೆ ಬೇಕಾದ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಉಂಟು
ಸಿಗುದಿಲ್ಲ. ಅಲ್ಲ, ನಾನು ಅಂಗಡಿದು ಲೈಸೆನ್ಸ್ ಎಲ್ಲ ಕೊಟ್ಟಿದ್ದೇನೆ ಅದಕ್ಕೆ.
ಅಲ್ಲ, ಅಷ್ಟು ಅದರಲ್ಲಿ ಕೂಡ ಸಾಕಾಗುದಿಲ್ಲ ಅದು.
ನೀವು ಒಂದು ವೇಳೆ ಪಾನ್ ಕಾರ್ಡ್ ಅಲ್ಲಿ ನೀವು ಇದು ಸಿಬಿಲ್ ಚೆಕ್ ಮಾಡಿ, ಅದ್ರಲ್ಲಿ ಏನಾದ್ರು ಇದ್ರೆ ಮಂಡೆ ವೆಚ್ಚ ಮಾಡಬೇಡಿ ನೀವು, ಇರ್ಲಿ ಹಾಗೆ ಇರ್ಲಿ,
ಹ್ಮ್ ಹ್ಮ್ ಹ್ಮ್. ಅಲ್ಲ, ಅದೇ ಇದರಿಂದ ಆಗಿದೆ ಅಂತ ನಮ್ಗೆ ಈಗ.
ಟೆನ್ಷನ್ ಬೇಡ.
ಹಾ.
ಅದೆಲ್ಲ ಹೋಗ್ತದೆ, ತೆಗಿತೇವೆ ನಾವು, ಸ್ವಲ್ಪ ಸಮಯ ಬೇಕಾಗ್ತದೆ.
ನೀವು ಏನ್ ಮಾಡ, ನಿಮಗೆ SIDBI ಲೋನಿಗೆ ತಕೊಂಡದಕ್ಕೆ ಈಗ ಎಲ್ಲರಿಗೆ ನಾವು ಒಂದು ಆಪ್ಷನ್ ಕೊಡ್ತಾ ಇದ್ದೇವೆ, ಒಂದು ಬ್ಯಾಂಕಿಗೆ ಹೋಗುವಂತ, ಬ್ಯಾಂಕಿಗೆ ಒಂದು ರಿಜಿಸ್ಟರ್ ಪೋಸ್ಟ್ ಮಾಡಬೇಕು. ನೀವು ಕೂಡ ನಂದು SIDBI ಲೋನ್ ತಕೊಂಡಿದ್ದೇನೆ, ಇದರ ನಂಗೆ ಬ್ಯಾಂಕಿನ ಸಂಘ ಪಾಸ್ ಪುಸ್ತಕ ಕೊಡಿ, ಅದರ ಸ್ಟೇಟ್ಮೆಂಟ್ ಕೊಡಿ, ಎಲ್ಲ ದಾಖಲೆಯನ್ನು ಕೊಡಿ ಸರ್, ನಾನು ಬ್ಯಾಂಕಿಗೆ ಕಟ್ತೇನೆ ಅಂತೇಳಿ ಬ್ಯಾಂಕಿಂದ ಡೈರೆಕ್ಟ್ ಬ್ಯಾಂಕಿಗೆ ಒಂದು ಲೆಟರ್ ಇದಾಗಿ ರಿಜಿಸ್ಟರ್ ಪೋಸ್ಟ್ ಮಾಡಿ. ನಾವು ಇದು ಕೊಡ್ತೇವೆ ಫಾರಂ, ನಿಮ್ಗೆ ಹೇಳ್ತೇವೆ ಯಾವ ಥರ. ನಿನ್ನೆ ಮೊನ್ನೆ ಇದಕ್ಕೆ ಹಾಕಿದೆ, ಗ್ರೂಪಿಗೆ ಹಾಕಿದ್ದೇನೆ, ಸರಿನಾ?
SIDBI ಅನ್ನೋ ಯೋಜನೆ ಇಲ್ಲಿ ನಮ್ಮ ಧರ್ಮಸ್ಥಳ ಸಂಘ ಸೇರುವುದಕ್ಕಿಂತ ಮುಂಚೆ ಯಾರಿಗೂ ಕೂಡ ಗೊತ್ತಿಲ್ಲ. ನಿಜವಾಗ್ಲೂ SIDBI ಸಾಲ 1 ಲಕ್ಷದಿಂದ 50 ಲಕ್ಷ ತನಕ ನಮಗೆ ಸಿಗ್ತದೆ. ಅದಕ್ಕೆ ಬಡ್ಡಿ ಎಷ್ಟು ಕೊಡ್ತಾ? 0% ಇಂದ 5% ವರೆಗೂ. ಅದು ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಥರ ಇರ್ತದೆ ಬಡ್ಡಿ. 0 ಇಂದ 5% ವರೆಗೂ.
ಅದು ನೀವು ಯಾವುದಕ್ಕೆ ತೆಗಿತೀರಾ ಅದರ ಮೇಲೆ.
ಮತ್ತೆ ಅದಕ್ಕೆ ಸಬ್ಸಿಡಿ ಕೂಡ ಇದೆ, ಕಟ್ಲಿಕ್ಕೆ ಕಡಿಮೆ ಕೂಡ ಬರ್ತದೆ. ಆದರೆ ಇವರು ಆ ಹೆಸರನ್ನು ಉಪಯೋಗಿಸಿ ನಿಮ್ಮ ಹತ್ರ ದಾಖಲೆಗಳನ್ನು ತಗೊಂಡು ಇವರೇ ಈ ಬಾಕಿ ಸಾಲ ಎಲ್ಲ ಕೊಡ್ತಾರಲ್ಲ, ಅದೇ ತರ ಕೊಟ್ಟಿದ್ದಾರೆ ಅಷ್ಟೇ. ಅರ್ಥ ಆಯ್ತಾ ನಿಮ್ಗೆ? ಅರ್ಥ ಆಯ್ತು ಈಗ?
ಆದ್ರೆ ಅದು SIDBI bank through ಅಲ್ಲಿ ಇದ್ರು ನನ್ನ ಹತ್ರ ಕಲೆಕ್ಟ್ ಮಾಡ್ತಿದ್ದದ್ದು ಇದೇ ಇದರಲ್ಲೇ ಬರ್ತಿತ್ತು ನಮ್ದು. ಅದು ಎಂಟ್ರಿ ಎಲ್ಲ ಇವ್ರದ್ದು ಪುಸ್ತಕದಲ್ಲಿ ಬರ್ತಾ ಇತ್ತು.
ಹೌದೌದೌದು, ಇದರಲ್ಲಿ ಅದು ಯಾಕೆ ಯಾಕೆ ಅಂತ ಬ್ಯಾಂಕಲ್ಲಿ ಆದ್ರೆ ಬ್ಯಾಂಕಲ್ಲಿ ಹೋಗಿ ಕಟ್ಟಬೇಕಿತ್ತಲ್ಲ ನೀವು, ತಿಂಗಳು ತಿಂಗಳು ಕಟ್ಟಿ, ಇಲ್ಲಾಂದ್ರೆ 3 ತಿಂಗಳು ಒಮ್ಮೆ ಕಟ್ಟಿ ಅಂತ ಹೇಳ್ಬೇಕಲ್ಲ.
ಹೌದು, ನೀವು ಇಷ್ಟು ಕಟ್ಟಿದ್ದೀರಿ, ಇಷ್ಟು ಇನ್ನು ಬಾಕಿ ಉಂಟು ಅಂತ ಹೇಳಿ ಈ ಪುಸ್ತಕದಲ್ಲೆಲ್ಲ ಎಂಟ್ರಿ ಬರ್ತಿತ್ತು ಅದು.
ಹೌದೌದು,
ನೀವು ನೆಕ್ಸ್ಟ್ ಯಾರಾದ್ರೂ ಸಂಘ ಮಾಡುವವರು ಇದ್ರೆ ನಿಮಗೆ ಸಂಜೀವಿನಿ ಸಂಘ ಮಾಡ್ಲಿಕ್ಕೆ ಒಂದು ಅವಕಾಶ ಉಂಟು.
ಹಾಂ,
ಮಾಡಿ.
ಅಲ್ಲ ಅದರಲ್ಲಿ ಇದ್ದೇವೆ, ಗೊತ್ತಾಯ್ತು ಅದು.
ಇದ್ದೀರಾ?
ಹೌದು, ಗೌರ್ಮೆಂಟ್ ಇದು NRLM.
ಯಾರು ಇಲ್ಲವ ಅವರಿಗೆ ಬೇರೆನೆಲ್ಲ ಕೆನರಾ ಬ್ಯಾಂಕ, SBI bank, ಎಲ್ಲ ಬ್ಯಾಂಕಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಅದಕ್ಕೆ ಬೇರೆನೆ ಪಾಸ್ಬುಕ್ ಇರ್ತದೆ, ನಿಮ್ಮ ಉಳಿತಾಯಕ್ಕೆ ಬೇರೆ ಪಾಸ್ ಪುಸ್ತಕ ಇರ್ತದೆ, ನಿಮ್ಮ ಇದಕ್ಕೆ ಬೇರೆ ಪಾಸ್ ಪುಸ್ತಕ. ಅದರಲ್ಲಿ ಹೇಗೆ ಸಿಗ್ತದೆ ಅಂದ್ರೆ ಅದರ ಲೋನ್ನ ಬಗ್ಗೆ ನಾನು ಹೇಳ್ತೇನೆ. ನೀವು 6 ತಿಂಗಳು ಈಗ ತಿಂಗಳಿಗೆ 100 ರೂಪಾಯಿಗೆ ಕಟ್ಟಿದ್ರೆ, 6 ತಿಂಗಳು ನೀವು ಕಟ್ಟಿದ್ರೆ ನೀವು ಕಟ್ಟಿದಂತ ಅದರ 6 ಪಟ್ಟು ನಿಮ್ಗೆ ಲೋನ್ ಕೊಡ್ತಾರೆ. 6 ಪಟ್ಟು ಫಸ್ಟ್ ಲೋನ್. ಸೆಕೆಂಡ್ ಲೋನ್ 8ಕ್ಕೆ ಬರ್ತದೆ, ಥರ್ಡ್ ಲೋನು 10ಕ್ಕೆ, ಅದೇ ತರ ರೇಸ್ ಹೋಗ್ತಾ ಹೋಗ್ತದೆ. ಮತ್ತೆ ಹೆಂಗಸರಿಗೆ ಅದರಲ್ಲಿ ಪ್ರಾಫಿಟ್ ಜಾಸ್ತಿ. ಯಾಕಂತ ಹೇಳಿದ್ರೆ ಅದು ನೀವು ಸಂಜೀವಿನಿ ಸಂಘವನ್ನು ಓಪನ್ ಮಾಡಿದಾಗ ಅದು ಬ್ಯಾಂಕಿನಲ್ಲೆಲ್ಲ ರೆಡಿ ಆದ ಕೂಡಲೇ ಅದನ್ನು ತಕೊಂಡು ನೀವು ಅಲ್ಲಿಂದ ಒಂದು ಫಾರಂ ತಕೊಂಡು ಸೀದಾ ಪಂಚಾಯತಿಗೆ ಹೋಗ್ಬೇಕು. ಪಂಚಾಯತಿಯಿಂದ ಅಲ್ಲಿಂದ ಒಂದು ಸೀಲ್ ಸೈನ್ ಎಲ್ಲ ಹಾಕಿ ಅವರೊಂದು ಫಾರಂ ಕೊಡ್ತಾರೆ. ಅದನ್ನು ತಂದು ನೀವು ಬ್ಯಾಂಕಿಗೆ ಕೊಟ್ಟರೆ ನಿಮಗೆ ಅಲ್ಲಿ ನಿಜವಾಗಿ ಅದರಲ್ಲಿ ಬ್ಯಾಂಕಲ್ಲಿ ಬರೋದು 10% ಬಡ್ಡಿ, ಅದರಲ್ಲಿ 5% ಸಬ್ಸಿಡಿ ಹಣ ಸಿಗ್ತದೆ, ಇದಾಗ್ತದೆ, ಕಟ್ ಆಗ್ತದೆ. ಅದು ನಿಮಗೆ ನಿಮ್ಮ ಅಕೌಂಟಿಗೆ, ನಿಮ್ಮ ಸಂಘದ ನಿಮ್ಮ ಅಕೌಂಟ್ ಉಂಟಲ್ಲ, ಅದಕ್ಕೆ ಇದು ಹಾಕ್ತಾರೆ ಹಣವನ್ನು.
ಈಗ ನಿಮ್ಮ ಕ್ವಶನ್ಗೆ ಕ್ಲಿಯರ್ ಆಯ್ತಾ ಆನ್ಸರ್? ಈಗ ನಿಮಗೆ ಕಟ್ಟಿಲ್ಲ, ನೀವು ಕೇಳಿದ್ದು, ಈಗ ನೀವು ಹೇಳಿದ್ದು ಕಟ್ಟಿಲ್ಲ ಅಂದ್ರೆ ಏನಾಗ್ತದೆ, ಒಟ್ಟಿಗೆ ಬರ್ತದ, ಹೇಗೆ ವಸೂಲು ಮಾಡ್ತಾರೆ ಅಂತ.
ಏಜ್ ಲಿಮಿಟ್ ಆಗ್ತದೆ ಎಲ್ಲರೂ 50 ವರ್ಷ ಇರಬೇಕು.
ಈಗ ನೋಡಿ, ಬ್ಯಾಂಕಿಂದ ನಿಮಗೆ ಸಾಲ ಕೊಟ್ಟಿದ್ದಿದ್ರೆ ನಿಮಗೆ 3 ತಿಂಗಳು ಮಾತ್ರ ಅವಕಾಶ. 3 ತಿಂಗಳು ನೀವು ಕಟ್ಟಿಲ್ಲ ಅಂದ್ರೆ ಒಂದು ನೋಟಿಸ್ ಕೊಡ್ತಾರೆ ಬ್ಯಾಂಕಿಂದ. ಯಾವ ಥರ ನೋಟಿಸ್ ಇರ್ತದೆ? ನೀವು ಎಷ್ಟು ಸಾಲ ತಗೊಂಡಿದ್ದೀರಾ, ಎಷ್ಟು ಬಡ್ಡಿ ಕಟ್ಟಿದ್ದೀರಾ, ಇನ್ನೆಷ್ಟು ಬಾಕಿ ಇದೆ, ಇನ್ನೆಷ್ಟು ಕಟ್ಟಲಿಕ್ಕಿದೆ, ಬಡ್ಡಿ ಆದರೂ ಕಟ್ಟಿ ಬ್ಯಾಂಕನ್ನು ಸಂಪರ್ಕಿಸಿ ಅಂತ ನೋಟಿಸ್ ಬರ್ತದೆ. 3 ನೋಟಿಸ್ ಬರ್ತದೆ ನಿಮಗೆ. ಆಮೇಲೆ ಅವರು ನೇರವಾಗಿ ಕೋರ್ಟಿಗೆ ಹಾಕ್ತಾರೆ. ನಿಮ್ಮ ಹತ್ರ ಬಂದು ಇಲ್ಲಿ ಈಗಲೇ ಕಟ್ಟಬೇಕು ಅಂತ ಮನೆಯಲ್ಲಿ ಬಂದು ಕೂರುದಿಲ್ಲ ಅವರು. ಅದಕ್ಕೆ ಒಂದು ಕಾನೂನು ಕ್ರಮ ಇದೆ ಸಾಲ ವಸೂಲು ಮಾಡಲಿಕ್ಕೆ. ಒಮ್ಮೆ ಬರ್ಬೋದು ಬೇಕಿದ್ರೆ, ಇಬ್ಬರು ಬರ್ತಾರೆ, ಬಂದು ಅವ್ರ ಹತ್ರ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಬೋದು, ಒಂದು ನಿಮಿಷ ರಿಕ್ವೆಸ್ಟ್ ಮಾಡ್ಬೋದು.
ಇಲ್ಲ, ಮನೆಗೆ ಬರುದಿಲ್ಲ.
ಮತ್ತೆ ನಿಮಗೆ ಕೋರ್ಟಿಂದ ನೋಟಿಸ್ ಬರ್ತದೆ, ಅಲ್ಲೂ ಕೂಡ ಅಷ್ಟೇ 3 ನೋಟಿಸ್ ಬರ್ತದೆ. ಮತ್ತೆ ಸಮಸ್ಯೆ ಆಗ್ತದೆ, ನೀವು ಹೋಗ್ಬೇಕು ಕೋರ್ಟಿಗೆ. ಕೋರ್ಟಲ್ಲಿ ಹೋಗಿ ಅವರು ಕೇಳುವುದು ಇಷ್ಟೇ, ನೀವು ಎಷ್ಟು ಸಾಲ ತಗೊಂಡಿದ್ದೀರಾ, ನಿಮಗೆ ಕಟ್ಟಲಿಕ್ಕೆ ಆಗ್ತದ? ನನ್ನ ಹತ್ರ ಏನು ಸಾಧ್ಯ ಇಲ್ಲ, ನಾನು ಎಲ್ಲ ಫುಲ್ ಲಾಸ್ ಆಗಿದ್ದೀನಿ, ನನ್ನ ಹತ್ರ ಏನಿಲ್ಲ, ನಾನು ಏನಾದರೂ ಅಡ ಇಟ್ಟಿದ್ರೆ ಅದರಿಂದ ಅವರು ಸ್ವಲ್ಪ ಮಾಡ್ಬೋದು, ಇಲ್ಲ ಏನಿಲ್ಲ ನಿಮ್ಮ ಹತ್ರ ಎಲ್ಲ ಅದನ್ನು ಕೂಡ ಮಾರಿ ನೀವು ಫುಲ್ಲು ಬರ್ಬದಾಗಿ ಹೋಗಿದ್ದೀರಾ. ಆಗ ಏನು ಮಾಡ್ತಾರೆ, ನಿಮ್ಗೆ ಎಷ್ಟು ಸಾಧ್ಯ ಇದೆ ಕಟ್ಟಲಿಕ್ಕೆ ಅಂತ ಹೇಳ್ತಾರೆ. ನನ್ನ ಹತ್ರ 10 ರೂಪಾಯಿ ಇರುವುದಂತ ಹೇಳಿದ್ರು ಕೂಡ 10 ರೂಪಾಯಿ ತಗೊಂಡು ನಿಮ್ಮ ಕೇಸನ್ನು ಕ್ಲೋಸ್ ಮಾಡಿಬಿಡ್ತಾರೆ. ಮತ್ತೆ ನಿಮಗೆ ನಿಮ್ಮ ಪಾನ್ ಕಾರ್ಡ್ ಬ್ಲಾಕ್ ಮಾಡ್ತಾರೆ ಅಷ್ಟೇ ಬಿಟ್ಟರೆ ಬೇರೆ ಕಡೆ ನಿಮಗೆ ಸಾಲ ಸಿಗುವುದಿಲ್ಲ. ಮತ್ತೆ ಆ ಪಾನ್ ಕಾರ್ಡಲ್ಲಿ ಬ್ಯಾಂಕಲ್ಲಿ ಸಿಗುವುದಿಲ್ಲ. ಅದು ಬಿಟ್ಟರೆ ಮತ್ತೆ ನಿಮಗೆ ಜೈಲಾಗ್ತದೆ, ನಿಮ್ಮನ್ನು ಊರು ಬಿಟ್ಟು ಓಡಿಸ್ತಾರೆ, ಅದೆಲ್ಲ ಏನಾಗುವುದಿಲ್ಲ. ಇದು ನಿಜವಾಗ್ಲೂ ಸಾಲ ತಗೊಂಡಿದ್ರೆ ಆಗುವಂಥದ್ದು. ಈಗ ನೋಡಿ, ನಾನೇ ಉದಾಹರಣೆ, 2 ವರ್ಷ ಆಯಿತು ನಾನು ಕೂಡ SIDBI ಸಾಲನೇ ತಗೊಂಡಿದ್ದು, ಅರ್ಥ ಆಯ್ತಾ? ನನ್ನನ್ನು ಈಗ ಜೈಲಲ್ಲಿ ಇರ್ಬೇಕಿತ್ತಲ್ಲ ನಾನು, 2 ವರ್ಷ ಆಯ್ತು. ಇನ್ಯಾವಾಗ ಕೇಳುವಾಗ ಹೇಳ್ತಾರೆ ನಾಳೆ ಬರ್ತದೆ, ನಾಡಿದ್ದು ಬರ್ತದೆ, ಊರು ಬಿಟ್ಟು ಓಡೋಗ್ಬೇಕು, ಅವನು ಮನೆ ಇದು ಎಲ್ಲ ಮಾರಬೇಕು, ಹಾಗೆ ಹೀಗೆ ಅಂತ ಹೇಳ್ತಾರೆ. 2 ವರ್ಷ ಆಯ್ತು ಸುಮ್ಮನೆ ಇದ್ದಾರೆ, ಗೊತ್ತಾಯ್ತಾ? ಬ್ಯಾಂಕಿಂದ ನೋಟಿಸ್ ಬರ್ಬೇಕಲ್ಲ, ಇಲ್ಲಿಂದ ಕೋರ್ಟಿಂದ ನೋಟಿಸ್ ಬರ್ಬೇಕಲ್ಲ, ಯಾಕೆ ಕೊಡ್ತಾ ಇಲ್ಲ ಇವರು? 25 ಲಕ್ಷ ಜನ ಇಷ್ಟೊಂದು ನಿಲ್ಸಿದಾರಲ್ಲ, ಒಬ್ಬರೇ ಒಬ್ಬರ ಮೇಲೆ ಕೋರ್ಟಿಂದ ನೋಟಿಸ್ ಬಂದಿಲ್ಲ. ಎಲ್ಲರಿಗೂ ಇವರೇ ಕಳಿಸಿದ್ದು ನೋಟಿಸ್ ಬಿಟ್ರೆ ಸಾಲ ಕಟ್ಟುವುದಿಲ್ಲ ಅಂತ ಒಬ್ಬರ ಮೇಲೆ ಕೂಡ ಕೇಸ್ ಆಗ್ಲಿಲ್ಲ ಇಲ್ಲಿವರೆಗೂ. ಕೇಸ್ ಆಗಿದ್ದು ಹೇಗೆ? ಎಲ್ಲರೂ ದಾರಿಯಲ್ಲಿ ಸಿಕ್ಕಿದ್ರೆ ಜಗಳ ಮಾಡಿಕೊಂಡು ಕೇಸ್ ಆಗಿದ್ದು ಬಿಟ್ರೆ, ಮತ್ತೆ ಮನೆಗೆ ಬಂದಿದ್ದಕ್ಕೆ ಮನೆಯವರು ಕೇಸ್ ಮಾಡಿದ್ದು ಬಿಟ್ರೆ, ಮತ್ತೆ ಅವರು ಒಂದು ಕೂಡ ಸಾಲ ಕಟ್ಟಿಲ್ಲ ಅಂತ ಇಲ್ಲಿವರೆಗೂ ಬ್ಯಾಂಕ್ ಆಗಲಿ ಇವರಾಗ್ಲಿ ಕೇಸ್ ಮಾಡಿಲ್ಲ. ಮಾಡ್ಲಿ ಅಂತ ನಾವು ಕೇಳುದು, ನನ್ನ ಮೇಲೆ ಮಾಡ್ಲಿ, ನಿಮ್ಮ ಮೇಲೆ ಬೇಡ, ನನ್ನ ಮೇಲೆ ಆದ್ರೂ ಮಾಡಿ ಅಂತ ನಾವು ಕೇಳುದು. ಯಾಕಂತಂದ್ರೆ 2017ರಲ್ಲಿ ಸೋಮನಾಥ್ ನಾಯ್ಕ ಅವರು ನಿಮ್ಗೆ ಗೊತ್ತಿರ್ಬೋದು, ನಾಗರಿಕ ಸೇವಾ ಟ್ರಸ್ಟ್ನವರು, ಅವ್ರು ಕೇಸ್ ಮಾಡಿದ್ದಾರೆ ಇವ್ರ ಮೇಲೆ, ಈ ತರ ಅತಿ ಹೆಚ್ಚು ಬೆಡ್ ವಸೂಲು ಮಾಡ್ತಾ ಇದ್ದಾರೆ ಅಂತ. ಹಾಗೆ ಇವ್ರು ಏನ್ ಮಾಡಿದ್ರು ಗೊತ್ತಾ, SKDRDP ಅಂತ ಇತ್ತು ಆವಾಗ, ಆಮೇಲೆ SKDRDP BC trust ಅಂತ ಮಾಡಿದ್ರು. 18.5% ಬಡ್ಡಿ ಅಂತ ಹೇಳ್ತಾ ಇದ್ರು ಅಷ್ಟೇ, ತಗೊಳ್ಳೋದು ಜಾಸ್ತಿ ತಗೊಳ್ತಾ ಇದ್ರು. ಆಮೇಲೆ 5% ಬಡ್ಡಿ ಕಡಿಮೆ ಮಾಡಿದ್ದಾರೆ ಅಂತ ಪೇಪರೆಲ್ಲ ಹಾಕಿ ದೊಡ್ಡದು ಇದು ಮಾಡಿ, ಆಮೇಲೆ 13.5% ಮಾಡಿ ಜನರಿಗೆ ಮಂಗ ಮಾಡಿ ಆ ಕೇಸಿಗೆ ಸ್ಟೇ ತಂದಿದ್ದಾರೆ. ಈಗಲೂ ಸ್ಟೇ ಇದೆ. ಯಾಕೆ ಸ್ಟೇ ತರಬೇಕು? ಕೇಸ್ ಕ್ಲೋಸ್ ಮಾಡಲಿ. ಅವರು ಕರೆಕ್ಟಾಗಿದ್ದಾರೆ, ಬಡ್ಡಿ ಕಾನೂನು ಪ್ರಕಾರವಾಗಿ ತಗೊಳ್ತಾ ಇದ್ದಾರೆ ಅಂತ ಒಂದು ಜಡ್ಜ್ಮೆಂಟ್ ಬರ್ಲಿ ಅಲ್ಲ. ಯಾಕೆ ಇವರು ಕೇಸ್ಗೆ ಸ್ಟೇ ತರ್ತಾರೆ? ನಾವು ಮಾಡಿದ್ದಕ್ಕೆ ಅವರು ಸ್ಟೇ ತಂದಿದ್ದಾರೆ, ಅವರೇ ಮಾಡ್ಲಿ. ನಾವು ಕಟ್ಟುವುದಿಲ್ಲ ಅಂತ ಗೊತ್ತಿದ್ದೇವೆ, ಅವರೇ ಮಾಡ್ಲಿ. ಯಾಕೆ ಮಾಡುವುದಿಲ್ಲ? 2 ವರ್ಷ ಆಯ್ತು, ಈಗಲೂ ಕೇಳ್ತಾ ಇದ್ದೇವೆ ನಾವು, ನಮ್ಮ ಮೇಲೆ ಕೇಸ್ ಮಾಡಿ ನಮಗೊಂದು ಕೋರ್ಟಿಗೆ ಹೋಗಿ ದಾಖಲೆ ಕೊಡ್ಲಿಕ್ಕೆ ಅವಕಾಶ ಕೊಡಿ ಅಂತ. ಯಾಕಂದ್ರೆ ನಾವು ಕೇಸ್ ಕೊಟ್ರೆ ಅವರು ಸ್ಟೇ ತಂದ್ರೆ ನಮ್ಗೆ ಎಲ್ಲಿ ಅವಕಾಶ ಇರ್ತದೆ ಡಾಕ್ಯುಮೆಂಟ್ ಕೋರ್ಟಲ್ಲಿ ತೋರಿಸ್ಲಿಕ್ಕೆ? ಹಾಗೆ ಪರಿಸ್ಥಿತಿ ಆಗಿದೆ. ಅವರೇ ಕೊಟ್ರೆ ನಾವು ಸ್ಟೇ ತರುವುದಿಲ್ಲ, ನಾವು ಹೋಗಿ ಅಲ್ಲಿ ತೋರಿಸ್ತೇವೆ ಕೋರ್ಟಲ್ಲಿ. ಅದಕ್ಕೆ ಮತ್ತೆ ಈ SKDRDPಗೆ ಈಗ ನಿಮಗೆ ಗೊತ್ತಿರ್ಬೋದು, ನಿಮ್ಗೆ ಗೊತ್ತಿಲ್ಲ, ಕೆಲವರು ಗೊತ್ತಿದೆ, ಅದೊಂದು ಕೇಸ್ ಆಗಿದೆ. ನಾವು ಕೂಡ ಶುರು ಮಾಡಿದ ಮೇಲೆ ಬರೀ ಇಲ್ಲಿ ಮೊಬೈಲಲ್ಲಿ ಇಲ್ಲಿ ಜನಗಳನ್ನು ಸಂಪರ್ಕಿಸಿ ಬರೀ ಮಾತಾಡಿ ವಿಡಿಯೋ ಮಾಡೋದು ಅಷ್ಟೇ ಮಾಡ್ತಾ ಇಲ್ಲ.
ನಾವು ಕೂಡ ಅದಕ್ಕೆ ಬೇಕಾದ ದಾಖಲೆ ಎಲ್ಲ ವ್ಯವಸ್ಥೆ ಎಲ್ಲ ಮಾಡಿ ಆಗಿದೆ. ಮಾಡಿದ ಮೇಲೇನೆ ಕೋರ್ಟಿಂದನೇ ಪೊಲೀಸ್ ಮಹಾನಿರ್ದೇಶಕರಿಗೆ, ಯಾರು ಬೆಂಗಳೂರಲ್ಲಿದ್ದಾರೆ, ಇಡೀ ನಮ್ಮ ರಾಜ್ಯದ ಪೊಲೀಸ್ ಸ್ಟೇಷನ್ಗೆ ಹೆಡ್ ಮಹಾನಿರ್ದೇಶಕರು, ಅವರಿಗೆ ಲೆಟರ್ ಕೊಟ್ಟಿದ್ದಾರೆ. ನಮ್ಮ ಹತ್ರ ಇದೆ, ತೋರಿಸ್ತೇವೆ. ಬಂದಿದೆ. ಅದರಲ್ಲಿ ಏನು ಹೇಳಿದ್ದಾರೆ, SKDRDP ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಕೋರ್ಟ್ನವರು ಅಲ್ಲಿಗೆ ಆದೇಶ ಕೊಟ್ಟಿದ್ದಾರೆ. ಅವರು ಎಲ್ಲಾ ಪೊಲೀಸ್ ಸ್ಟೇಷನ್ಗೆ, ರಾಜ್ಯದ ಎಲ್ಲಾ ಪೊಲೀಸ್ ಸ್ಟೇಷನ್ಗೆ ಇದರ ಬಗ್ಗೆ SKDRDP BC trust ಇವರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಯಾವಾಗ ಒಂದು ವರ್ಷ ಮುಂಚೆನೇ ಆರ್ಡರ್ ಮಾಡಿದ್ದಾರೆ.
ಜಾಸ್ತಿ ಆಯ್ತು.
ಇವರು ತನಿಖೆ ಮಾಡಿ ವರದಿ ಕೊಟ್ರ? ಈಗ ಪೊಲೀಸ್ ಸ್ಟೇಷನ್ಗೆ ಬಂದ್ಮೇಲೆ ಇವ್ರು ಹೇಳ್ತಾರಲ್ಲ, ಇದು ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ, ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ, ನೀವೇ ಕಟ್ಟಿ ಕಟ್ಟಿ ಅಂತ ಹೇಳ್ತಾರಲ್ಲ. ಈಗ ಇಷ್ಟೊಂದು ಅಕ್ರಮ ನಡೀತಾ ಇದೆ ಪೊಲೀಸ್ ಸ್ಟೇಷನ್, ನಿಮ್ಮ ಮನೆಗೆ ಯಾರಾದ್ರೂ ಪೊಲೀಸ್ನವರು ಬಂದು ಏನೆಲ್ಲ ಸಮಸ್ಯೆ ಆಗಿದೆ ನಿಮ್ಗೆ, ಎಷ್ಟು ಬಡ್ಡಿ ವಸೂಲು ಮಾಡಿದ್ದಾರೆ, ಎಷ್ಟು ನಿಮ್ಗೆ ಅನ್ಯಾಯ ಆಗಿದೆ ಅಂತ ಬಂದು ಕೇಳಿದಾರಾ? ತನಿಖೆ ಮಾಡೋದಾದ್ರೆ ಆ ಥರ ಮಾಡ್ಬೇಕಲ್ಲ, ಸಂಘದ ಸದಸ್ಯರ ಮನೆಗೆ ಬಂದು ಕೇಳ್ಬೇಕಲ್ಲ. ಯಾಕೆ ಇವರು ತನಿಖೆ ಮಾಡ್ಲಿಲ್ಲ? ಗೊತ್ತಾಯ್ತಾ? ನಾವು ಸುಮ್ಮನೆ ಕೂರುದಿಲ್ಲ, ಅವರು ತಾನೇ ನಾವು ಕೊಟ್ಟಿದ್ದೇವೆ ನಮ್ಮ ಅರ್ಜಿಗೆ ಅವರು ಉತ್ತರ ಆಗ್ಬೇಕು, ಕೊಡ್ಬೇಕು, ಎಲ್ಲಿ ಕೋರ್ಟಲ್ಲೇ ಆಗ್ಬೇಕು, ಜಡ್ಜ್ಮೆಂಟ್ ಕೊಡ್ಬೇಕು ನಮ್ಗೆ. ಅವರು ಸರಿ ಮಾಡ್ತಾ ಇದ್ದಾರಾ ಇಲ್ವಾ, ದಾಖಲೆ ಇದೆಯಾ ಇಲ್ವಾ, ಅನ್ಯಾಯಕ್ಕೆ ಏನು ಪರಿಹಾರ? ಅದೇ ನಾವು ಹೇಳುವಂಥದ್ದು. 1 ರೂಪಾಯಿ ಕೂಡ ನಿಮ್ಮಿಂದ ಏನು ಅಕ್ರಮವಾಗಿ ವಸೂಲು ಮಾಡಿದ್ದಾರೆ, ಅದಕ್ಕೆ ಬಡ್ಡಿ ಸೇರಿಸಿ ನಿಮಗೆ ಸಿಗುವ ತನಕ ನಾವು ಸುಮ್ಮನೆ ಕೂರುದಿಲ್ಲ. ಅರ್ಥ ಆಯ್ತಾ?
ನಮ್ಮ ಮೇಲೆ ಉಂಟಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲಿ ನನ್ನ ಮೇಲೆ 98 ಕೇಸ್ ಮಾಡಿದ್ದಾರೆ, 7 FIR ಆಗಿದೆ. ಏನಂತ? ನಾನು ಸಂಘದ ಹಣ ಕಟ್ಟಬೇಡಿ ಅಂತ ಹೇಳಿದ್ದೇನೆ ಅಂತ. ಎಲ್ಲ ಸ್ಟೇಷನ್ ಕಾಲ್ ಬಂದಿದೆ, ಲೆಕ್ಕ ಮಾಡಿ. ನಾನು ಎಂತ ಈಗ ನಿಮ್ಗೆ ಏನಾದರೂ ತಪ್ಪು ಮಾಹಿತಿ ಕೊಟ್ಟಿದ್ದೇನೆ? ಈಗ ಇದ್ದದನ್ನು ಇದ್ದಾಗೆ ಹೇಳಿಬಿಟ್ಟಿದ್ದೇನೆ, ಅದು ಬಿಟ್ಟರೆ ಬೇರೆ ಏನು ಮಾಡಲಿಲ್ಲ ಅಲ್ವಾ?
ನಾವು ಹೇಳುದು ತಪ್ಪು ಮಾಡಿದ್ರೆ ನಾವು ನಮ್ಮನ್ನು ತಗೊಂಡೋಗಿ ಜೈಲಿಗೆ ಹಾಕಿ.
ನನ್ನ ಮನೆಯನ್ನು ಹರಾಜು ಮಾಡಿದ್ದಾರೆ, ನೋಡಿರ್ಬೋದು, ಫೇಸ್ಬುಕ್ ಅಲ್ಲಿ ವಾಟ್ಸಪ್ ಅಲ್ಲಿ ಏನೇನೋ ಬರೆದು ಹಾಕಿದ್ದಾರೆ, ಏನೇನು ಯಾರನ್ನು ಕಟ್ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಆದ್ರೆ ನಾನು ಏನು ತಪ್ಪು ಮಾಡಲಿಲ್ಲ. ನಾನು ಯಾರಿಗಾದ್ರೂ ಒಂದು ಹೆಂಗಸರಿಗೆ ಈಗ ನನಗೆ ಕಾಲ್ ಮಾಡೋರು, ಅವ್ರು ಕಾಲ್ ಮಾಡಿದ್ದಾರೆ, ಅವ್ರ ಹತ್ರ ಕೇಳಿ ಏನೋ ತಪ್ಪು ಮಾತಾಡಿದ್ದೇನಮ್ಮ ನಿಮ್ಮ ಹತ್ರ, ನಿಮ್ಮನ್ನು ಯಾವ ತರ ಮಾತಾಡಿದ್ದೇನೆ ಹೇಳಿ? ಅಮ್ಮ ಅಂತ, ಮೇಡಮ್ ಅಂತ ಕರೀಲಿಲ್ಲ ನಾನು ಯಾರನ್ನು ಕೂಡ ಮೇಡಮ್ ಅಂತ ನಾನು ಅಮ್ಮ ಅಂತ ಕರಿತೇನೆ, ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ. ನನ್ನ ಮಾತಿಷ್ಟೇ, ಅಮ್ಮ ಹೀಗೆ ಇಲ್ಲ, ನಿಮ್ಗೆ ನಾವಿದ್ದೇವೆ, soujanya ಹೋರಾಟಗಾರರು ನಿಮ್ಮೊಟ್ಟಿಗಿದ್ದೆ. ಇಷ್ಟು ಮಾತು ಬಿಟ್ಟರೆ ಬೇರೆ ಏನಾದ್ರೂ ನಾನು ಮಾತಾಡಲಿ, ಯಾರ ಹತ್ರ ಕೂಡ ಮಾತಾಡ ನಂಗೆ ತಪ್ಪು ಮುಂಚೆ ನನಗೆ ಸಿಟ್ಟು ಬೇಗ ಬರ್ತದೆ, ಈಗ ಸಿಟ್ಟು ಬರೋದಿಲ್ಲ. ಈಗ ಅವ್ರು ಎಷ್ಟು ಬೈತಾರ ನಂಗೆ ಅಷ್ಟು ಖುಷಿ ಆಗ್ತದೆ. ನೋಡಿರ್ಬೋದು, ನನ್ನ ವಿಡಿಯೋ ಬರ್ತದೆ, ಯಾರು ಈಗ ಯೋಜನಾಧಿಕಾರಿ ಅವರು ಬರ್ತಾರೆ ಮನೆಗೆ ಬಂದು ನಾನು ಹೇಳ್ತೇನೆ ನಂಗೆ ಕಾಲ್ ಮಾಡಿ ಅಂತ. ನನಗೆ ಕಾಲ್ ಎಲ್ಲಿಯಾದ್ರೂ ನೀವು ನನ್ನ ರವೀಂದ್ರ ಶೆಟ್ಟಿಗೆ ಕಾಲ್ ಮಾಡ್ತೇನೆ ಅಂತ ಒಂದು ಹೇಳಿದ್ರೆ ಅವ್ರು ಕಾಲ್ ತೆಗೆಯುವುದಿಲ್ಲ, ನೇರ ಹೇಳ್ತೇನೆ. ನೊಂದ ನೀವು ಹೇಳಿ, ಈಗ ನಮ್ಮ ಅಣ್ಣ ಇದ್ದಾರೆ, ಅವರು ಮಾತಾಡಿ ಸ್ವಲ್ಪ ಕೊಡಿ ಅಂತೆ, ವಾಯ್ಸ್ ಕೇಳಿದಾಗ ಅಲ್ಲಿ ಕಟ್ಟೆ ಅದು ಫೋನ್.